ಅಮೃತ ಮಹೋತ್ಸವವಿದು. ನಿನ್ನ ವಿಜಯ ಪತಾಕೆ ಹಾರಿದ ದಿನಕ್ಕೆ ನಾವೆಂದು ನೆನೆಹುವೆವು. ಸ್ವಾತಂತ್ರ್ಯದ ಸವಿ ಹಂಚಿದ ದಿನಕ್ಕೆ ಉದಯಿಸಲಿ ಮತ್ತೊಮ್ಮೆ ಸ್ವಾತಂತ್ರ್ಯದ ಸೂರ್ಯ. ನೆನಪಿಸುತ್ತಾ ಸಂಗ್ರಾಮದಿ ಮಡಿದವರ ಶೌರ್ಯ. ಭರತ ಭೂಮಿ ಉದ್ದಗಲಕ್ಕೂ ಹಾರಲಿ ತಿರಂಗ, ಮನೆ ಮನದಲ್ಲಿ ದೇಶಭಕ್ತಿಯ ತರಂಗ. ಸ್ವಾತಂತ್ರ್ಯದ ಕನಸುಗಾರರು ನಮಗೆ ದಾರಿಯ ನೆರೆದರು, ಅದನ್ನ ನಾವು ಉಳಿಸೋಣ, ಉಳಿಸಿ ಮುಂದಕ್ಕೆ ಬೆಳೆಸೋಣ ಎಂದು ಹೇಳುತ್ತಾ ನಾಡಿನ ಸಮಸ್ತ ಜನತೆಗೆ HELLO HUKKERI news ವಾಹಿನಿಯ ಕಡೆಯಿಂದ 78ನೆಯ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಶುಭಾಶಯಗಳು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಾದ ವೀರ ಶೂರರಾದ ಸಂಗೊಳ್ಳಿ ರಾಯಣ್ಣನ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಈ ವಾಹಿನಿಯ ಪ್ರಧಾನ ಸಂಪಾದಕರಾದ ಮಹಾಂತೇಶ್ ಬೇವಿನಕಟ್ಟಿ. HELLO HUKKERI news ವಾಹಿನಿಯ ವರದಿಗಾರರು ನಿಲೇಶ್ ಜಗಜಂಪಿ, ಆಕಾಶ್ ಬೇವಿನಕಟ್ಟಿ, ನಾಸಿರ್ ಅಹಮದ್ ಸುತಾರ್, ರಾಘವೇಂದ್ರ ಮುಮ್ಮಡ್ಲನವರ್, ಅಕ್ಷಯ್ ಘೋರ್ಪಡೆ, ಚೇತನ್ ಕುಲಕರ್ಣಿ, ಶಂಕರ್ ಕಟ್ಟಿಮನಿ, ವಿಶ್ವನಾಥ್ ಮುಮ್ಮಡ್ಲನವರ್. ಮತ್ತೊಮ್ಮೆ ಪ್ರೀತಿಯ ಎಲ್ಲ ವೀಕ್ಷಕರಿಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.